ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ವೀಕ್ಷಕರೇ, ಈಗ ಎಲ್ಲ ಮನೆಗಳಲ್ಲೂ ಅಡುಗೆಗೆ ಗ್ಯಾಸ್ ಅನ್ನೇ ಬಳಸ್ತಾರೆ. ಈ ಗ್ಯಾಸ್ ಸಿಲಿಂಡರ್ಗಳನ್ನ ಬಳಸುವಾಗ ನಾವು ತುಂಬಾನೇ ಎಚ್ಚರವಾಗಿ ಇರಬೇಕು. ಸ್ವಲ್ಪ ಎಚ್ಚರ ತಪ್ಪಿದ್ರೂ ದೊಡ್ಡ ಅನಾಹುತ ಸಂಭವಿಸಿಬಿಡುತ್ತೆ, ಸಾವು ಕೂಡ ಆಗ್ಬೋದು, ಜೀವ ಕೂಡ ಹೋಗ್ಬೋದು. ಹಾಗಾದ್ರೆ ಸಿಲಿಂಡರ್ ಬಳಸುವಾಗ ನಾವು ಯಾವ ತಪ್ಪುಗಳನ್ನ ಮಾಡ್ತಾ ಇದ್ದೀವಿ, ಯಾವ ತಪ್ಪುಗಳನ್ನ ಮಾಡಬಾರ್ದು ಅನ್ನೋದನ್ನ ನೋಡೋಣ. ಇದು ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಕಂಪ್ಲೀಟ್ ಆಗಿ ಈ ವಿಡಿಯೋವನ್ನ ನೋಡಿ. ಇನ್ಯಾಕ್ ತಡ, ಬನ್ನಿ ಬೇಗ ವಿಡಿಯೋ ನೋಡ್ಕೊಂಡ್ ಬರೋಣ. ಮೊದಲನೇದಾಗಿ ನಾವು ಸಿಲಿಂಡರ್ನ ಎಕ್ಸ್ಪೈರಿ ಡೇಟ್ ಅನ್ನ ಚೆಕ್ ಮಾಡಬೇಕು. ಹೊಸ ಸಿಲಿಂಡರ್ ಬಂದ ತಕ್ಷಣ ಹಾಗೆ ಎತ್ತಿ ಇಡೋದಲ್ಲ, ಎಕ್ಸ್ಪೈರಿ ಡೇಟ್ ಅನ್ನ ಚೆಕ್ ಮಾಡಲೇಬೇಕು. ಸಿಲಿಂಡರಿಗೂ ಎಕ್ಸ್ಪೈರಿ ಡೇಟ್ ಇರುತ್ತೆ ಅನ್ನೋದು ನಿಮ್ಮ ಗಮನದಲ್ಲಿ ಇರಲಿ. ಸಿಲಿಂಡರ್ ಮೇಲೆ ಒಂದು ನಂಬರ್ ಇರುತ್ತೆ. ನಂಬರ್ ಮುಂದೆ A, B, C, D ಅಂತ ಮೆನ್ಷನ್ ಮಾಡಿರ್ತಾರೆ. ಎ ಅಂದ್ರೆ ಜನವರಿಯಿಂದ ಮಾರ್ಚ್ ಕೊನೆ ತನಕ, ಬಿ ಅಂದ್ರೆ ಏಪ್ರಿಲ್ನಿಂದ ಜೂನ್ ತನಕ, ಸಿ ಅಂದ್ರೆ ಜುಲೈಯಿಂದ ಸೆಪ್ಟೆಂಬರ್ ತನಕ, ಡಿ ಅಂದ್ರೆ ಅಕ್ಟೋಬರಿಂದ ಡಿಸೆಂಬರ್ ಕೊನೆ ತನಕ. ಅದರ ಪಕ್ಕದಲ್ಲೇ ಒಂದು ನಂಬರ್ ಕೊಟ್ಟಿರ್ತಾರೆ, ಅದು ವರ್ಷವನ್ನ ಸೂಚಿಸುತ್ತೆ. ಎಕ್ಸಾಂಪಲ್ಗೆ A23 ಅಂತ ಇದ್ರೆ, ಎ ಅಂದ್ರೆ ಆಗ್ಲೇ ಹೇಳ್ದೆ ಜನವರಿಯಿಂದ ಮಾರ್ಚ್ ಕೊನೆ ತನಕ ಅಂತ, ಮಾರ್ಚ್ ಎಂಡ್ಗೆ ಇದರ ಎಕ್ಸ್ಪೈರಿ ಡೇಟ್ ಮುಗಿಯುತ್ತೆ ಅಂತ. ಇನ್ನು 23 ಅಂತ ಅಂದ್ರೆ ಅದು ವರ್ಷ 2023. ಹೀಗಾಗಿ ಇಲ್ಲಿ ನೀವು ಸಿಲಿಂಡರ್ ತೆಗೆದುಕೊಳ್ಳುವಾಗ ಎಕ್ಸ್ಪೈರಿ ಡೇಟ್ ನೋಡಿ ಸಿಲಿಂಡರ್ ಅನ್ನ ತೆಗೆದುಕೊಳ್ಬೇಕು. ಒಂದ್ ವೇಳೆ ಎಕ್ಸ್ಪೈರಿ ಡೇಟ್ ಮುಗ್ದಿದ್ರೆ ಸಿಲಿಂಡರ್ ಸ್ಫೋಟವಾಗುವಂತಹ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ, ಅನಾಹುತ ಸಂಭವಿಸೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಯಾವುದೇ ರಿಸ್ಕ್ ತೆಗೆದುಕೊಳ್ಳುವುದಕ್ಕೆ ಹೋಗಬೇಡಿ. ಸಿಲಿಂಡರ್ ತಂದುಕೊಟ್ಟ ತಕ್ಷಣ ಅದರ ಎಕ್ಸ್ಪೈರಿ ಡೇಟ್ ಅನ್ನ ಮೊದಲಿಗೆ ಚೆಕ್ ಮಾಡಿ. ನಂಬರ್ 2, ಸಿಲಿಂಡರ್ ಅನ್ನ ನೇರವಾಗಿ ಇಡಬೇಕು. ಹೌದು, ಸಿಲಿಂಡರ್ ಅನ್ನ ಯಾವತ್ತೂ ಕೂಡ ಅಡ್ಡವಾಗಿ ಮಲಗಿಸಬಾರ್ದು, ನೇರವಾಗಿ ಇಡಬೇಕು. ಇದರ ಜೊತೆಗೆ ಲೆವೆಲ್ ಪ್ಲೇಸ್ ಅಂದ್ರೆ ಸಮತಟ್ಟಾದ ಜಾಗದಲ್ಲಿ ಇಡಬೇಕು. ಕೆಲವರು ಏನ್ ಮಾಡ್ತಾರೆ, ಎಕ್ಸ್ಟ್ರಾ ಸಿಲಿಂಡರ್ ಅನ್ನ ಅಡ್ಡವಾಗಿ ಮಲಗಿಸಿರ್ತಾರೆ. ಇದು ತಪ್ಪು. ಇದರಿಂದ ಗ್ಯಾಸ್ ಲೀಕ್ ಆಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಇನ್ನು ಸಿಲಿಂಡರ್ ಇಡೋ ಜಾಗದಲ್ಲಿ ಗಾಳಿ ಆಡ್ತಾ ಇದ್ರೆ ತುಂಬಾನೇ ಒಳ್ಳೇದು, ಬೆಳಕು ಗಾಳಿ ಇದ್ರೆ ತುಂಬಾನೇ ಒಳ್ಳೇದು. ಮೂರನೇದು, ನೀವು ಸಿಲಿಂಡರ್ ಬುಕ್ ಮಾಡ್ತೀರಾ. ಈಗ ನಿಮ್ಮನೆಗೆ ಸಿಲಿಂಡರ್ ಬರುತ್ತೆ, ಆಗ ನೀವು ಮರಿದೆ ಕೆಲವೊಂದು ವಿಚಾರಗಳನ್ನ ಚೆಕ್ ಮಾಡಲೇಬೇಕು. ನಿಮ್ಮನೆಗೆ ಸಿಲಿಂಡರ್ ಬಂದಾಗ ಈ ರೀತಿಯಾಗಿ ಸೀಲ್ ಆಗಿರುತ್ತೆ, ಹೊಸ ಸಿಲಿಂಡರ್ ಕೂಡ ಲೀಕೇಜ್ ಆಗುವಂತಹ ಸಾಧ್ಯತೆ ಇರುತ್ತೆ. ನಿಮ್ಗೆ ಡೆಲಿವರಿ ಕೊಡೋ ಟೈಮ್ನಲ್ಲಿ ಅವರು ಚೆಕ್ ಮಾಡಿರ್ತಾರೆ, ಆದ್ರೂ ಸೇಫ್ಟಿ ಸೈಡ್ ನೀವು ಕೂಡ ಒಂದ್ಸಾರಿ ಚೆಕ್ ಮಾಡಿಬಿಡಿ. ಇಲ್ಲಿ ನೋಡಿ, ಸೀಲ್ ಮಾಡಿರ್ತಾರಲ್ಲ, ಈ ಸೀಲನ್ನ ಮೊದಲಿಗೆ ತೆಗಿಬೇಕು. ನಂತರ ಆ ಪ್ಲೇಸ್ಗೆ ಈ ರೀತಿಯಾಗಿ ಅದರ ಮೇಲೆ ನೀರನ್ನ ಹಾಕ್ಬೇಕು. ಒಂದ್ ವೇಳೆ ಈ ನೀರಲ್ಲಿ ಬಬಲ್ ಬರ್ತಾ ಇದೆ, ಗುಳ್ಳೆಗಳು ಬರ್ತಾ ಇದೆ ಅಂದ್ರೆ ಅದು ಗ್ಯಾಸ್ ಲೀಕ್ ಆಗ್ತಾ ಇದೆ ಅಂತ ಅರ್ಥ. ಒಂದ್ ವೇಳೆ ಏನೂ ಆಗ್ತಿಲ್ಲ ಅಂದ್ರೆ ಏನೂ ಸಮಸ್ಯೆ ಇಲ್ಲ ಅಂತ ಅರ್ಥ. ಹೀಗಾಗಿ ಮೊದಲಿಗೆ ನೀವು ಇದನ್ನ ಚೆಕ್ ಮಾಡಲೇಬೇಕು. ನಂಬರ್ 4, ರಬ್ಬರ್ ಅನ್ನ ಚೆಕ್ ಮಾಡ್ತಾ ಇರಿ. ಇದು very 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 important. Gas pipe ಅನ್ನ ರಬ್ಬರಿಂದ ಮಾಡಿರ್ತಾರೆ, ಅದಕ್ಕೂ ಒಂದು ಆಯಸ್ಸು ಅನ್ನೋದಿರುತ್ತೆ. ಹೀಗಾಗಿ ಅದು ಡ್ಯಾಮೇಜ್ ಆಗುವಂತಹ ಸಾಧ್ಯತೆ ಇರುತ್ತೆ. ಇದರಿಂದ ಗ್ಯಾಸ್ ಲೀಕ್ ಆಗ್ಬಹುದು. ಹೀಗಾಗಿ ರಬ್ಬರನ್ನ ಚೆಕ್ ಮಾಡ್ತಾ ಇರಬೇಕು. ಜೊತೆಗೆ ವರ್ಷಕ್ಕೆ ಒಂದ್ಸಾರಿ ನೀವು ಆ ರಬ್ಬರನ್ನ ಚೇಂಜ್ ಮಾಡ್ತಾನೆ ಇರಬೇಕು. ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಬೇಡ. ನಂಬರ್ 5, ಸ್ಮೆಲ್ಲನ್ನು ಚೆಕ್ ಮಾಡ್ತಾ ಇರಿ. ನೀವು ಸ್ಟವ್ ಆನ್ ಮಾಡುವುದಕ್ಕೂ ಮುಂಚೆ ಅಡುಗೆ ಮನೆಯಲ್ಲಿ ಗ್ಯಾಸ್ ಸ್ಮೆಲ್ ಏನಾದರೂ ಇದೆಯಾ ಅಂತ ಚೆಕ್ ಮಾಡ್ತಾ ಇರಬೇಕು. ಒಂದ್ ವೇಳೆ ವಾಸನೆ ಬರ್ತಾ ಇದೆ ಅಂದ್ರೆ ಯಾವುದೇ ಕಾರಣಕ್ಕೂ ಗ್ಯಾಸ್ ಆನ್ ಮಾಡಬೇಡಿ. ಮನೆಯ ಕಿಟಕಿ ಬಾಗಿಲುಗಳನ್ನ 1 ಗಂಟೆಯ ತನಕ ಓಪನ್ ಮಾಡಿಡಿ. ನಂತರ ಗ್ಯಾಸ್ ಸೋರಿಕೆಗೆ ಕಾರಣ ಏನು ಅನ್ನೋದನ್ನ ಚೆಕ್ ಮಾಡಿ, ನಂತರ ಅದನ್ನ ಮೊದಲಿಗೆ ರಿಪೇರಿ ಮಾಡಿಸಿ ನಂತರ ಗ್ಯಾಸನ್ನ ಯೂಸ್ ಮಾಡಿ. ಇನ್ನು ಯಾವುದೇ ಕಾರಣಕ್ಕೂ ಸಿಲಿಂಡರ್ ಇಟ್ಟ ಜಾಗದಲ್ಲಿ ಸೀಮೆ ಎಣ್ಣೆ, ಪೆಟ್ರೋಲನ್ನ ಇಡೋದಕ್ಕೆ ಹೋಗಬೇಡಿ. ಇದ್ರ ಕಡೆ ನಿಮಗೆ ನೆನಪಿರಲಿ, ಯಾಕೆ ಅಂದ್ರೆ ಇದು ಸ್ಫೋಟಕ್ಕೆ ಕಾರಣ ಆಗ್ಬೋದು. ಗೊತ್ತಾಯ್ತಲ್ಲ, ಗ್ಯಾಸ್ ಸಿಲಿಂಡರ್ ಬಳಸುವಾಗ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದ್ರೆ ಗ್ಯಾಸ್ ಸಿಲಿಂಡರ್ ಸ್ಫೋಟದಿಂದ ಎಷ್ಟೋ ಮಂದಿ ಮನೆ ಮಠ ಮನೆ ಮಂದಿಯನ್ನ ಕಳ್ಕೊಂಡಿದ್ದಾರೆ. ಹೀಗಾಗಿ ಎಚ್ಚರಿಕೆ ಇರಲಿ. ವೀಕ್ಷಕರೇ, ಇದು ಅವೇರ್ನೆಸ್ ಮೂಡಿಸೋದಕ್ಕಾಗಿ ಮಾಡಿರುವಂತಹ ವಿಡಿಯೋ, ಎಲ್ಲರಿಗೂ ಯೂಸ್ಫುಲ್ ಆಗುವಂತಹ ಮಾಹಿತಿ. ಹೀಗಾಗಿ ಈ ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರಲಿ. ನಮಸ್ಕಾರ.